ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಯತ್ನಾಳ್ಗೆ ಟಾಂಗ್ ಕೊಟ್ಟು ಕಾಗೇರಿಗೆ ಬುದ್ಧಿ ಹೇಳಿದ ಬೆಳಗಾವಿಯ ಬಿಜೆಪಿ ಪಾಪ್ಯುಲರ್ ಮಾಜಿ ಲೀಡರ್ ಸಿದ್ರಾಮಣಿ. ಹೌದು, ನಮ್ಮ ನ್ಯೂಸ್ ಸಮೂಹದ ಪ್ರತಿನಿಧಿ ಬಸವರಾಜು ಅವರು ಬೆಳಗಾವಿ ಬಿಜೆಪಿ ಮಾಜಿ ಪಾಪ್ಯುಲರ್ ಲೀಡರ್ ಬಸವನಗೌಡ ಸಿದ್ರಾಮಣಿ ಅವರೊಂದಿಗೆ ಸಂವಾದ ನಡೆಸಿ ವಿವಿಧ ವಿಷಯಗಳ ಬಗ್ಗೆ ಮುಕ್ತ ನಡೆಸಿದರು.
ಯಾವ ಕೆಲಸ ಮಾಡೋದಿರ್ಬೋದು, ಏನೇ ಮಾಡೋದಿರ್ಬೋದು, ನಮ್ಮ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿ ಏನು ಅಭಿವೃದ್ಧಿ ಕೊಡಬೇಕನ್ನುವಂಥ ವಿಚಾರಣೆ ಮಾಡಿ ಸ್ಥಳೀಯ ಮಾಜಿ ಶಾಸಕರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಚರ್ಚೆ ಮಾಡಿ ಮಾಡುವಂಥ ಕೆಲಸ.
ಹಾ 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 ಹ್ಮ್ ಹ್ಮ್ ಹ್ಮ್
ಇವರು ಈ ಸದ್ಯ ಫಂಡ್ ಬಂತು, ಎಲ್ಲಿ ಬಂತು, ಎಲ್ಲಿ ಕೊಟ್ಟರು ಏನೂ ಗೊತ್ತಿಲ್ಲ.
ಹ್ಮ್
ಬಂತು ಅಂತ ಹೇಳಿರ್ತಿತ್ತು.
ಹಾ
ಅವರು ವಿಶೇಷವಾಗಿ ಗಮನ ಹರಿಸ್ಬೇಕು. ಕಿತ್ತೂರು ವಿಧಾನಸಭಾ ಕ್ಷೇತ್ರ, ಖಾನಾಪುರ ವಿಶೇಷವಾಗಿ ಗಮನ ಹರಿಸ್ಬೇಕು.
ಅಲ್ಲ, ಮೊದಲಿನ
ನಮ್ಮ ಅಪೇಕ್ಷೆ ಇದ್ದದ್ದು NH4 highway ಅದಾವು, ಬೀಡಿಯಿಂದ ಬೈಲಹೊಂಗಲ ಕ್ರಾಸ್ವರೆಗೆ ಡಬಲ್ ರೋಡ್ ಆಗ್ಬೇಕು.
ಹಾ ಹಾ ಹಾ
ಖಾನಾಪುರದಿಂದ ಬೈಲಹೊಂಗಲವರೆಗೆ ಡಬಲ್ ರೋಡ್ ಆಗ್ಬೇಕು.
ಅಲ್ಲ, ಇವತ್ತು ಬಡ್ಜೆಟ್ ಅಲ್ಲೂ ಸಹ ಕಿತ್ತೂರ್ನ ಕರ್ಗಣಿಸಿದ್ದಾರೆ.
ನಮ್ಮ ಬಜೆಟ್ಟು ಕಿತ್ತೂರನ್ನು ಕಡೆಗಣಿಸಿರತ್ತಲ್ಲ, ಇಡೀ ದೇಶದ ಬಜೆಟ್ ವ್ಯವಸ್ಥಿತವಾಗಿ ಬಜೆಟ್ ಮಾಧ್ಯಮ ವರ್ಗದವರಿಗೆ ಬಜೆಟನ್ನು ಮಂಡನೆ ಮಾಡಿದೆ ನಮ್ಮ ನರೇಂದ್ರ ಮೋದಿಜಿ ಸರ್ಕಾರ.
ಹಾ ಹಾ
ನರೇಂದ್ರ ಮೋದಿಜಿ ಅವರ ಸರ್ಕಾರಕ್ಕೆ ನಾನು ಇವತ್ತು ಶಿಕ್ಷಣಕ್ಕಾಗಿರ್ಬೋದು, ರೈತರಿಗಾಗಿರ್ಬೋದು ಸಾಕಷ್ಟನ್ನು ಒತ್ತು ಕೊಟ್ಟು ಇವತ್ತ ಒಳ್ಳೆಯ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳು.
ಹಾ ಹಾ ಆದ್ರೆ ಕಿತ್ತೂರ್ಗೇನು ಇಲ್ವಲ್ಲ?
ಕಿತ್ತೂರಿಗೆ ವಿಶೇಷವಾಗಿ ಕೊಡಬೇಕಂತಲ್ಲ,
ನಿಮ್ಮ ಪಕ್ಷದಲ್ಲಿ ವಿಜಯೇಂದ್ರ ಅವ್ರನ್ನ ಒಂದ್ ರೀತಿ ಬದಲಾವಣೆ ಮಾಡಬೇಕು ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ಇದು ನಡೀತಾ ಇದೆ. ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ?
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅಣ್ಣವರು ವಿಜೇಂದ್ರನ ಯುವಕರು, ಪಕ್ಷ ಸಂಘಟನೆ ಮಾಡುವಂಥ ಶಕ್ತಿ.
ಹಾ ಹಾ ಈಗ ಯತ್ನಾಳ್ ಅವರು ಆಪೋಸಿಟ್ ಮಾಡ್ತಾವ್ರೆ.
ಯತ್ನಾಳ್ ಅವರು ದಯವಿಟ್ಟು ಅಪೋಸಿಟ್ ಮಾಡಬಾರ್ದು.
ಹಾ
ಯಾಕಂದ್ರೆ ಅವ್ರು ಮಾಡೋದ್ರಿಂದ ಸರಿ ಹೋಗೋದಿಲ್ಲ.
ಹಾ ಹಾ
ಹಾದಿ ಬೀದಿಯಲ್ಲಿ ಮಾತಾಡೋದಲ್ಲ, ಮಾತಾಡಬಾರ್ದು ಯತ್ನಾಳ್ ಅವರು.
ಯಾರು ಯತ್ನಾಳ್ ಅವರು? ಹಾ
ಏನೇ ಇದ್ರು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ಬೇಕು.
ಹಾ
ಅವಾಗ ಇದರ ಪಕ್ಷದ ಅಸ್ತಿತ್ವ, ಅವ್ರ ಅಸ್ತಿತ್ವ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ ಹಾ
ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡ್ರಿ, ಉತ್ತರ ಕರ್ನಾಟಕದ ಮರ್ಯಾದೆ ಉಳಿಸುವಂತ ಕೆಲಸ ಮಾಡ್ರಿ ಅಂತ ಹೇಳ್ತೇನೆ ನಾನು ಯತ್ನಾಳ್ ಸಾಹೇಬರಿಗೆ.
ಯಾರಿಗೆ? ಅಲ್ಲ, ಯಾಕೆ ಯತ್ನಾಳ್ ಅವರು ಏನ್ ಇದ್ ಮಾಡ್ತಾ ಇದಾರೆ ಅಂತ ಯಾಕೆ ಈ ಟೈಮಲ್ಲಿ?
ಯತ್ನಾಳ್ ಈ ತರ ಮಾಡೋದಲ್ರಿ. ಈಗ ಇಂಥ ಸಿಚುವೇಶನ್ದಲ್ಲಿ ಪಕ್ಷ ಸಂಘಟನೆ ಮಾಡುವಂತ ಕೆಲಸ ಮಾಡ್ಬೇಕಲ್ಲ.
ಹಾ ಹಾ ಹಾ
ಈಗ ದಿನ ನ್ಯಾಯ ಮಾಡ್ಕೊಂತ ಕಚ್ಚಾಡ್ಕೊಂತ ಹೋದ್ರೆ ಏನು ಪರಿಸ್ಥಿತಿ ಇದ?
ಅಲ್ಲ, ಅವರಿಂದೆ ಅಲ್ಲ, ಅವರಿಂದೆ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ.
ಇದು ಸರಿನಾ ಇದ? ಈ ಪಾರ್ಟಿ ಪಟ್ಟು ಬೀಳಂಗಿಲ್ಲ. ಇದೆಲ್ಲ ಮಾಡಿದ್ರೆ ಪಾರ್ಟಿ ಪಟ್ಟು ಬೀಳಲ್ಲ. ಇದು ಪಾರ್ಟಿ ಅಸ್ವಸ್ಥ ಉಳಿತ. ಯತ್ನಾಳರು ಮಾಡೋ ಕೆಲಸ ಇದೆ.
ಅಲ್ಲ, ನಂಗೆ
ಅವರು ರಾಜ್ಯಾಧ್ಯಕ್ಷರು ನಾಳೆ ಆದ್ರಂತಂದ್ರ ಆಗ ವಿಜೇಂದ್ರ ಅವ್ರು ವಿರೋಧ ಮಾಡ್ಬೇಕಾ? ಕಾರ್ಯಕರ್ತರು ವಿರೋಧ ಮಾಡ್ಬೇಕಾ? ಮಾಡ್ಬೇಕಾ? ಸರಿನಾ ಇದೆ? ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರಪ್ಪ, ಆಗ ವಿರೋಧ ಮಾಡ್ಬೇಕಾ? ಸರಿ ಅಲ್ಲ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಯಾರು ವಿರೋಧ ಮಾಡಿದ್ರ? ಶಾಸಕರು ಯಾರು ವಿರೋಧ ಮಾಡಿದ್ರ? ಇಲ್ಲಿವರೆಗೂ ವಿಜೇಂದ್ರ ಅವರು ಸಾಕಷ್ಟು ಸಂಘಟನೆ ಮಾಡತ್ತಾರ, ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರ. ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು. ಎಲ್ಲ ಕಾರ್ಯಕ್ರಮಕ್ಕೆ ತಾವು ಎಲ್ಲಿದ್ರು ಕೂಡ 24x7 ಅನ್ನುವಂಥಗೋಸ್ಕರ ಪಕ್ಷ ಸಂಘಟನೆ ಮಾಡತ್ತಾರ. ಇದಕ್ಕೆ ಮರ್ಯಾದಿಲ್ವಾ? ಯಾಕೆ ಪಕ್ಷ ಸಂಘಟನೆ ಮಾಡಬಾರ್ದವಾ? ಯಾಕೆ ಮಾಡಬಾರ್ದು? ಅವರು ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತಗೊಂಡು ಸಾಕಷ್ಟು ಸಲ ಅವ್ರು ಕರೆದ್ರು ಕೂಡ ಅವ್ರು ಹೋಗ್ತಾ ಇಲ್ಲ.
ಅಲ್ಲ, ಈಗ ಮತದಾನ ನಡೀತೆ ಅಂತಲ್ಲ, ನಿಮ್ಮ ಬೆಂಬಲ ಯಾರಿಗೆ?
ನಾವು ನಮ್ಮ ಬೆಂಬಲ ಯುವಕರಿಗೆ ಕಣ್ಮಣಿಯಾಗಿರ್ತಕ್ಕಂಥ ವಿಜೇಂದ್ರ ಅವ್ರಿಗೆ.
ಯತ್ನಾಳ್ಗೆ ಇಲ್ಲ.
ನಾವು ಮಾಡಂಗಿಲ್ರಿ. ಯಾಕೆ ಮಾಡ್ಬೇಕು ಅವ್ರಿಗೆ? ಎದ್ರಿಗೋಸ್ಕರ ಮಾಡ್ಬೇಕು?
ಅಲ್ಲ, ನಿಮ್ ಜಿಲ್ಲೆಯವರೇ ಅವ್ರು ಸಾಥ್ ಕೊಟ್ಟಿದಾರಲ್ಲ, ರಮೇಶ್ ಜಾರಕಿಹೊಳಿ ಅವರೆಲ್ಲ.
ಅವರು ದೊಡ್ಡ ನಾಯಕರ್ರಿ, ಅವ್ರ ಸಂಬಂಧ ನಾವು ಯಾಕೆ ಮಾತಾಡ್ಬೇಕು? ಅವ್ರು 5 ಸಲ ಶಾಸಕರಾಗಿದ್ದಾರೆ. ಅವರ ನಿರ್ಣಯ ಅಂತಿಮ ನಿರ್ಣಯ, ನಮ್ಮ ನಿರ್ಣಯ ಈ ನಿರ್ಣಯ.
ಒಟ್ಟಾರೆ ಈಗ ಯತ್ನಾಳ್ ನಡೆ ನಿಮ್ಗೆ ಬೇಸರ ತರಿಸಿದೆ.
ಹೌದು.
ಈಗ ಆಯ್ತು ಸರ್, ಓಕೆ, ನೆಕ್ಸ್ಟ್.
ಯಾವ ಕೆಲಸ ಮಾಡೋದಿರ್ಬೋದು, ಏನೇ ಮಾಡೋದಿರ್ಬೋದು, ನಮ್ಮ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿ ಏನು ಅಭಿವೃದ್ಧಿ ಕೊಡ್ಬೇಕನ್ನುವಂಥ ವಿಚಾರಣೆ ಮಾಡಿ ಸ್ಥಳೀಯ ಮಾಜಿ ಶಾಸಕರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಚರ್ಚೆ ಮಾಡಿ ಮಾಡುವಂಥ ಕೆಲಸ. ಇವರು ಈ ಸದ್ಯ ಫಂಡ್ ಬಂತು, ಎಲ್ಲಿ ಬಂತು, ಎಲ್ಲಿ ಕೊಟ್ಟರು ಏನೂ ಗೊತ್ತಿಲ್ಲ. ಬಂತು ಅಂತ ಹೇಳಿರ್ತಿತ್ತು. ಅವರು ವಿಶೇಷವಾಗಿ ಗಮನ ಹರಿಸ್ಬೇಕು. ಕಿತ್ತೂರು ವಿಧಾನಸಭಾ ಕ್ಷೇತ್ರ, ಖಾನಾಪುರ ವಿಶೇಷವಾಗಿ ಗಮನ ಹರಿಸ್ಬೇಕು.
ಅಲ್ಲ, ಮೊದಲಿನ
ನಮ್ಮ ಅಪೇಕ್ಷೆ ಇದ್ದದ್ದು NH 4 highway ಅದಾವು, ಬೀಡಿಯಿಂದ ಬೈಲಹೊಂಗಲ ಕ್ರಾಸ್ವರೆಗೆ ಡಬಲ್ ರೋಡ್ ಆಗ್ಬೇಕು, ಖಾನಾಪುರದಿಂದ ಬೈಲಹೊಂಗಲವರೆಗೆ ಡಬಲ್ ರೋಡ್ ಆಗ್ಬೇಕು.
ಅಲ್ಲ, ಇವತ್ತು ಬಡ್ಜೆಟ್ ಅಲ್ಲೂ ಸಹ ಕಿತ್ತೂರ್ನ ಕರ್ಗಣಿಸಿದ್ದಾರೆ.
ನಮ್ಮ ಬಜೆಟ್ಟು ಕಿತ್ತೂರನ್ನು ಕಡೆಗಣಿಸಿರತ್ತಲ್ಲ, ಇಡೀ ದೇಶದ ಬಜೆಟ್ ವ್ಯವಸ್ಥಿತವಾಗಿ ಬಜೆಟ್ ಮಾಧ್ಯಮ ವರ್ಗದವರಿಗೆ ಬಜೆಟನ್ನು ಮಂಡನೆ ಮಾಡಿದೆ ನಮ್ಮ ನರೇಂದ್ರ ಮೋದಿಜಿ ಸರ್ಕಾರ. ನರೇಂದ್ರ ಮೋದಿಜಿ ಅವರ ಸರ್ಕಾರಕ್ಕೆ ನಾನು ಇವತ್ತ ಶಿಕ್ಷಣಕ್ಕಾಗಿರ್ಬೋದು, ರೈತರಿಗಾಗಿರ್ಬೋದು ಸಾಕಷ್ಟು ಒತ್ತು ಕೊಟ್ಟು ಇವತ್ತ ಒಳ್ಳೆಯ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳು.
ಆದ್ರೆ ಕಿತ್ತೂರ್ಗೇನು ಇಲ್ವಲ್ಲ?
ಕಿತ್ತೂರಿಗೆ ವಿಶೇಷವಾಗಿ ಕೊಡಬೇಕಂತಲ್ಲ ಅಂತಲ್ಲ, ಬರೋರ್ನ ಕರ್ಕೊಳ್ಳುವಂಥ ಕೆಲಸ ಮಾಡಬೇಕು. ಮೂಲ ಕಾರ್ಯಕರ್ತರನ್ನ ಮರೆಯುವಂಥ ಕೆಲಸ ನಮ್ಮ ಪಾರ್ಟಿ ಮಾಡಬಾರ್ದು. ಭಾರತೀಯ ಜನತಾ ಪಾರ್ಟಿಯನ್ನು ಸುಮಾರು ಮಹಾಂತೇಶ್ ದೊಡ್ಡಗೌಡರು ಶಾಸಕರಾದ ತಕ್ಷಣ ತಾಲೂಕಾ ಪಂಚಾಯತಿಗೆ ರಾಜೀನಾಮೆ ಕೊಟ್ಟು ನಂತರ ಅವರ ಏಳಿಗೆಗಾಗಿ ನಾವು ಶ್ರಮಿಸಿ ಅವರನ್ನು ಶಾಸಕರನ್ನಾಗಿ ಮಾಡಿ ಅವರ ಆಗು ಹೋಗುಗಳಲ್ಲಿ ಕೂಡ ಭಾಗಿಯಾಗಿ ಸುಮಾರು ಅವರ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಬಹುತೇಕ ಇತ್ತೀಚೆಗೆ ನನಗೆ ಕೊರಗದ ಮೊದಲನೇದು ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾಕೋ ಹಳೆ ಕಾರ್ಯಕರ್ತರನ್ನು ನಮ್ಮ ಪಾರ್ಟಿ ಮರಿತಾ ಇದೆ, ಮರಿಬಾರ್ದು ಅನ್ನುವಂಥ ಸೂಚನೆ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ ಎಲ್ಲರಿಗೂ.
ಅಲ್ಲ, ಈಗ ಏನು ಮೂಲ ಯಾಕೆ ನಿಮ್ಮ ಮೂಲ ಕಾರ್ಯಕರ್ತ ನೀವು ಒಬ್ರಿಗೇನೋ ಅಥವಾ ಈಗ ಯಾರು ಮೂಲ ಕಾರ್ಯಕರ್ತರಿಗೆ ಎಲ್ಲ ಮರಿತಾ ಇದ್ರು?
ನಾವು ಮೂಲ ಕಾರ್ಯಕರ್ತರನ್ನು ಸಾಕಷ್ಟು ಜನ ಮರೆತಿದ್ದಾರೆ. ಈಗ ಅವರನ್ನು ಒಗ್ಗೂಡಿಸೋ ಕೆಲಸ ನಾವು ಮಾಡಬೇಕಾಗಿದೆ.
ಅಲ್ಲ, ಈಗ ಯಾರು ಮರಿತಾ ಇರೋದು?
ಪುನರ
ಯಾರು ಮರಿತಾ ಇರೋದು? ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ಜಿಲ್ಲಾ ಘಟಕ.
ಯಾರು ಮರ್ಯಾತಾರೋ ಇದು ನೋಡಿದವ್ರಿಗೆ ಗೊತ್ತಾಕೈತಿ, ಯಾರು ಮರೆತಾರೋ ಯಾರಿಲ್ಲ, ಯಾರು ಮರ್ಯಾತಿಲ್ಲ. ಮನುಷ್ಯ ನಾಡ್ತೈತೆ ಅವ್ರಿಗೆ,
ನಿಮ್ ಮನ್ಸು ನೋವಾಗಿದೆ,
ಮನುಷ್ಯ ನೋವಾಗಿರ್ತೈತಿ.
ಹಾ
ನಾವು ಮಾತಾಡಿದ್ದವ್ರು ಮನುಷ್ಯ ನಾಡ್ತೈತಿ, ಅವ್ರ ಹೆಸರು ಹೇಳುವಂಥ ಅವಶ್ಯಕತೆ ಇಲ್ಲ.
ಹಾ ಹಂಗಲ್ಲ ಸರ್, ಈಗ ನಿಮ್ಮನ್ನ ಕಡೆಗಣಿಸಿದಾರೆ ಒಟ್ಟಾರೆ.
ಕಡಿಸಿದಾರನ್ನೋ ಎಲ್ಲ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವಕ್ಕೆ ಬರಲಿಕ್ಕೆ ಎಲ್ಲರೂ ಕಂಕಣಬದ್ಧರಾಗಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದವ.
ಹಾ ಹಾ
ಬರುವ ಎಲ್ಲ ದಿನಗಳಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಕಟ್ಟಬೇಕಾಗಿದೆ.
ಹಾ
ಆಗೋಸ್ಕರ ಭಾಳಷ್ಟು ಜನ ಮನೆ ಹಿಡಿದು ಕುಂತಾರೆ ಹಳಿ ಕಾರ್ಯಕರ್ತರು, ಅವರನ್ನು ಕರೆ ತರುವಂಥ ಕೆಲಸ ಮಾಡಬೇಕಾಗಿದೆ.
ಹಾ ಅಲ್ಲ, ನೀವು ಅವಾಗ ಹೇಳಿದ್ರಲ್ಲ ಮತ್ತೆ ಏನೋ ಕಡೆಗಣಿಸವ್ರೆ, ನಮ್ಮನ್ನ ಮರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಯಾರು ಯಾರು ಮರ್ತಿದ್ದಾರೆ? ಏನ್ ಜಿಲ್ಲಾಧ್ಯಕ್ಷರು ಮರ್ತಿದಾರೋ ಅಥವಾ ತಾಲೂಕು ಅಧ್ಯಕ್ಷರು?
ಯಾರು ಜಿಲ್ಲಾ ಅಧ್ಯಕ್ಷರು ಆಗಲಿ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರನ್ನು ಬಲಗೈ ಪಡಿಸ್ಬೇಕಂತೇಳಿ ನಾವೆಲ್ಲ ಕಂಕಣ ಬದ್ಧರಾಗಿದ್ದೆವು.
ಹಾ ಹಾ
ನಾವು ಮೂಲ ಭಾರತೀಯ ಜನತಾ ಪಾರ್ಟಿ. ಯಾರು ಜನ ಎಷ್ಟು ಮಂದಿ ಕಾಂಗ್ರೆಸ್ಸಿಂದ ನಮ್ಮ ಪಾರ್ಟಿ ಬಂದು MLA ಆಗಿದ್ದಾರೆ, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಶಾಸಕರು MLA ಆಗ್ಬೇಕು.
ಹಾ ಅಲ್ಲ, ಈಗ ಹಂಗಾರೆ ಕಾಂಗ್ರೆಸ್ ಅವ್ರು ಬಂದು ಇಲ್ಲಿ MLA ಆಗಿದ್ದಾರೆ.
ಆಗಿದಾರಲ್ಲ,
ಕಾಂಗ್ರೆಸ್ನವ್ರು ಬಂದು ಇಲ್ಲಿ MLA, ಮೂಲ ಬಿಜೆಪಿಗರು ಇಂಥವ್ರಿಗೂ ಆಗಿಲ್ಲ.
ಆಗಿದಾರೆ, ಯಾರೂ ಆಗಿಲ್ಲ,
ಹೌದಾ?
ಆಗಿಲ್ಲ, ಯಾರೂ ಆಗಿಲ್ಲ.
ಹಾ ಹಾ
ನಾನು ಒಬ್ಬ ಬಡ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ
ಹಾ
ಬೆಳೆಸ್ಬೇಕು ಪಾರ್ಟಿ.
ಓಕೆ.
ಅವತ್ತಿದು ನಿರ್ಣಯ ಆಗತ್ತೆ.
ಹಂಗಾರೆ ಈಗ ಇಂಥವ್ರಿಗೂ ಎಲ್ಲ ಕಾಂಗ್ರೆಸ್ ಇಂದ ಬಂದೇ MLA ಆಗಿರೋರು.
ಹೌದ್ರಿ, ಇಲ್ಲಿ ಯಾರು ನಮ್ಮವ್ರು MLA ಆಗಿದಾರೋ, ಭಾರತೀಯ ಜನತಾ ಪಾರ್ಟಿ ಕಟ್ಟಿದವರು ಅವರು ಕಾಂಗ್ರೆಸ್ಸಿಂದನೇ ಬಂದಿರು,
ಯಾರು? ಸುರೇಶ್ ಮಾರಿಯಾಳು, ಮಾತೇಶ್ ದೊಡ್ಡಗೌಡ್ರು.
ಅವರು ಮೊದಲು ಕಾಂಗ್ರೆಸ್ದಾಗೆ ಇದ್ರು.
ಈಗ ನೆಕ್ಸ್ಟ್ 2028ಕ್ಕೆ.
ಅದು ದೇವ್ರಿಗೆ.